ಬಾವಾ ಬಾವಾ ಬನ್ನಿ ಒಳಿಕೆ. ಬಾವಾ ಚೆನ್ನಾಗಿದ್ದೀರಾ? ಜಯಲಕ್ಷ್ಮಿ ಅಣ್ಣ ಬಂದ ನೋಡಿಲಿ. ಬಾವಾ ನೀನು ಚೆನ್ನಾಗಿದ್ದೀರಾ? ಅಕ್ಕ ಚೆನ್ನಾಗಿದ್ದ? ಹ್ಞೂ ಚೆನ್ನಾಗಿ ಬಾವಾ.
ಅಣ್ಣ ಈಗ ಬಂದ್ರ?
ಉಂಕನ್ ಮಗ ಚೆನ್ನಾಗಿದ್ದೀವಾ?
ಹ್ಞೂ ಚೆನ್ನಾಗೀನಿ ಅಣ್ಣ. ನೀವು ಹೆಂಗಿದ್ದೀರಿ? ಅದಕ್ಕೆ ಚೆನ್ನಾಗಿರ್ತದ?
ಹ್ಞೂ ಎಲ್ಲ ಚೆನ್ನಾಗವ್ರೆ ಕಣವ. ಹ್ಞೂ ಬಾಬಾ ಹ್ಞೂ ನಡ್ರಿ ಊಟ ಮಾಡಿ, ಇಲ್ಲ ಕೊಡೆ ನೀರ.
ಅಣ್ಣ ಬಿಸಿ ಅಡುಗೆ ಆಗದೆ ಊಟ ಮಾಡಿ.
ಏ ಬೆಡಕತ್ತೆ ಮಗ, ಇಲ್ಲಿ ಅವಳು ನೋಡಕ್ಕೆ ಅಂದ್ಬಿಟ್ಟು ಬಂದಿದ್ದೆ ಸೋಬುನ, ಅದಕ್ಕೆ ನಿಮ್ಮನ್ನು ನೋಡ್ಕೊಂಡು ಹೋಗೋದಂತ ಬಂದು. ಓ ಈಗ ತಂಗೆ ಕೊಟ್ಬಿಟ್ಟಿವಿ ಅಂದ್ಬಿಟ್ಟು ನಮ್ಮ ಮರ್ತ್ಬಿಟ್ಟಿರಿ ಕಣಪ್ಪ. ಹಂಗೆ ಮರ್ಯಾದಾಗ ಈಗ ಗೊತ್ತಿದೆ, ನಾನ್ಯಾಕೆ ಮರೇನೆ.
ಸರಿ ಅಣ್ಣ ಕುತ್ಕೊಳ್ಳಿ, ಕಾಪಿನಾರು ಮಾಡ್ಕೊ ಬರ್ತೀನಿ.
ಕೂತ್ಕೊ ನೀನು, ಕೂತ್ಕೊ ಕೂತ್ಕೊ. ಈಗ ಏನು ಬೇಡಕನ್ ಮಗ, ಹೊಟ್ಟೆ ತುಂಬ ಊಟ ಮಾಡ್ತೀನಿ. ಬಂದ ಒಂದು ಕೋ ಕೋಳಿ ಸಾರು ಮಾಡಿದ್ರ ಬಂದ ತಕ್ಷಣ ಓಡೋಗಿ ನಮ್ಮ ಸೋಪನ ಗಂಡ ಕೋಳಿ ಇಟ್ಕೊಬಂದ್ಬಿಡ್ತು. ಚಕ ಚಕನ ಅಡುಗೆನೆ ಮಾಡ್ಬಿಟ್ಲತ್ತಾಗೆ. ಹೊಟ್ಟೆ ತುಂಬ ಇಟ್ಟು ಅನ್ನ ಉಣ್ಕೊ ಬಂದ್ಬಿಟ್ಟಿನಿ. ಈ ಊಟ ಸರಿಕಿಲ್ಲ ಬೇಡಕನವ, ಏನು ನಾಚಿಕೆ. ಸ್ವಲ್ಪ ಊಟ ಮಾಡಿ ಬಾಬಾ. ಅಯ್ಯೋ ಏನು ಆಸೆ ಸುಮ್ಕಿರಿ, ಒಂದ್ಸತಿ ಹೊಟ್ಟೆ ತುಂಬಿದ್ಮೇಲೆ ಉಣ್ಣಕತ್ತದ. ಬೇಡಕತ್ತೆ ಮಗ, ಕೂತ್ಕೋ.
ಅಣ್ಣ ಒಂದು ಸ್ವಲ್ಪ ಕಾಪಿನಾರು ಕಾಯಿಸ್ಕೊ ಬರ್ತೀನಿ.
ಹೊಟ್ಟೆ ತುಂಬ ಉಣ್ಬಿಟ್ಟಿನಿ ಕೋಳಿ ಸಾರಲ್ಲಿ, ಈಗೇನು ಚಂದ ಸುಮ್ಕಿರೋ ಕಾಪಿ ಬೇಡಕತ್ತೆ ಬಾಬಾ. ಅಕ್ಕ ಅತ್ತೆ ಮಾವ ಎಲ್ಲ ಚೆನ್ನಾಗಿದ್ದಾರ? ಹ್ಞೂ ಚೆನ್ನಾಗವ್ರೆ ಅಲ್ಲವ. ಏನಿದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದ್ರಲ್ಲ? ಏನಿಲ್ಲ, ನಿಮಗೆ ಗೊತ್ತಲ್ಲ, ಮದುವೆಗಳು ಒಪ್ಪಿತ್ತಿಲ್ಲ, ಏನೋ ಬಲವಂತದಿಂದ ಮದುವೆ ಆದ್ಲು, ಹೆಂಗಿದ್ದಾಳೋ ಏನೋ ಅಂದ್ಬಿಟ್ಟು ನನಗೆ ಒಂಥರ ಇತ್ತಾಗೆ ಯತ್ನಾಗೋಯ್ತು. ನೋಡ್ಕೊ ಬರೋದ, ಅಯ್ಯೋ ಕಸ ವಿಚಾರಿಸ್ಕೊಂಡು ಬರೋದ ಅಂದ್ಬಿಟ್ಟು ನೋಡ್ಕೊ ಬಂದ್ಬಿಡೋದು ಅನ್ಕೊ ಬಂದೆ. ಇನ್ನು ಕೆಲಸ ಹಿಡ್ಕೊಂಡ್ರೆ ಇನ್ನು ಇನ್ನು ಕೆಲಸ ಇದ್ದಿದೆ, ಏನು ಬರೋಕ್ಕಾಗಿಲ್ಲ ಅಂದ್ಬಿಟ್ಟು ಹಂಗೆ ನಿಮ್ಮನ್ನು ನೋಡಿತಿಲ್ವಲ್ಲ, ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋದು ಅನ್ಕೊ ಬಂದೆ. ಅತ್ತೆ ಹೋಯ್ತು. ಅಯ್ಯೋ ಸುಮ್ಮನಿರಿ ಬಾಬಾ, ತಲೆ ಕೆಟ್ಟೋದಂಗೆ ಆಗದ ನಮ್ಗಂತೂ. ಏನೋ ಉಣ್ಕುಟೆ ಯಾರು ಹೊಡೆದಾಡೋರು. ಯಾಕೆ ಏನಾಯ್ತು? ಅಯ್ಯೋ ಬಾಬಾ, ನಿಮ್ಮ ಪುಟ್ ಮುಚ್ಕೊಂಡೇನು ಪಾಪ, ನೀವು ನೋಡಿ ಜೊತೆ ಹುಡ್ತಾ ನಾನಾ ತಮ್ಮದಿರ್ಗಿಂತ ಹೆಚ್ಚಾಗಿ ಇದ್ದೀರಿ ನೀವು. ನಿಮ್ಮ ಪುಟ್ ಮುಚ್ಕೊಂಡೇನು ಮೊದಲಿಗೆ ಅವ್ವ ಹೇಳೋದು, ಜಯಲಕ್ಷ್ಮಿ ನೋಡಕ್ಕೆ ಹೋಗೋಕ್ಕಿಂತ ಮುಂದಾಗೆ ನನಗೆ ಇಷ್ಟನೇ ಇದ್ದಿತ್ತಿಲ್ಲ ಒಟ್ಟಿಗೆ. ನಾನು ಇವ್ಳು ನೋಡಿತಿಲ್ವಲ್ಲ, ಆಗ್ಲಿಂದ ಹೋಗಿಲ್ಲ, ಈಗ ಹೆಣ್ಣು ಕೇಳಕ್ಕೆ ಹೋದ್ರೆ ಏನಂದದು ಏನೋ ಅತ್ತೆ. ಇನ್ನು ನಮ್ಮ ಮಾವ ಸತ್ತೋಗ್ತಾವೆ, ನಾವು ತಿರ್ಗಿ ನೋಡಿತಿಲ್ಲ ಪಾಪ. ಆಗೆಲ್ಲ ಕಷ್ಟದಲ್ಲಿ ಬರ್ಲಿಲ್ಲ, ಈಗ ಹೆಣ್ಣು ಕೊಡ್ಲಿ ಅಂತ ಬಂದಾರೆ ಅನ್ಕೋತಾರೆ. ನಾನು ಹೋಗೋದು ಬೇಡ ಕಣವ, ಬೇರೆ ಕಡೆ ಎಲ್ಲ ನೋಡೋದ ಅಂತ ಅಂದೆ ಕಣ್ ಬಾವ ನಾನೇ ಹಂಗನ್ನ ಉಂಕನ್ ಹೇಳಿ. ಅದಾದ್ಮೇಲೆ ಏನಾಯಿತು, ಹೋಗಿ ನೋಡ್ದು, ನನಗೂ ಇಷ್ಟ ಆಯಿತು. ಆಮೇಲೆ ನಮ್ಮ ಅವನು ಒಪ್ಕೊ ಬಂದ್ಲು. ಬಡತವ ಅವ್ರು ಇವ್ರು ಇರ್ತಾರಲ್ಲ ಮಾತಿಗೆ ಮಧ್ಯದಲ್ಲಿ ಏನೇನೋ ತಲೆ ತುಂಬಿದ್ಕೊಂಡು ಬಾವ, ಹಂಗೆ ಹಿಂಗೆ ಹುಡುಗಿ ಸರಿಯಿಲ್ಲ ಅಂತ ಏನೇನೋ ಕಟ್ಟು ಕತೆ ಹೇಳಿದ್ರು. ಸರಿಯಾ? ಹೇಳ್ದಾಗ ಏನಾಯಿತು, ನಾನು ನಂಬಲಿಲ್ಲ, ನನಗೆ ಗೊತ್ತಿತ್ತು. ಅವ್ವ ಅದನ್ನೇ ನಂಬ್ಕೊಬಿಟ್ಲು. ನಂಬ್ಕೊಬಿಟ್ಟು ಮೊದಲಿಗೆ ಹೇಳಿದ್ಲು, ಏನು ಬಿಡಕ್ಕಲ್ಲ, ನನ್ನ ತಮ್ಮ ಏನು ಸಂಪಾದನೆ ಮಾಡ್ಕೊಂಡು ಹೊರ್ಟೋಗಿದ್ದಿಲ್ಲ, ಈ ಒಂದು ರೂಪಾಯಿಂದ ಏನು ಇಸ್ಕೊಳ್ಳೋದು ಬೇಡ, ನಾವೇ ಬೇಕಾ ಖರ್ಚು ಹಾಕಿ ಮದುವೆ ಮಾಡ್ಕೊಳ್ಳೋದಕ್ಕಲ್ಲ ಮಗ, ನಮ್ಮ ಧರ್ಮ ಇದ್ರೆ ಎಲ್ಲ ನಮ್ಮ ದೇವ್ರು ಕಾಪಾಡ್ತಾನೆ ಅಂತ ಅವ್ವನೇ ಖುದ್ದಾಗಿ ಹೇಳೆ. ಆಮೇಲಿಂದ ಯಾರ್ಯಾರು ಹಿಂಗೆ ಬಡಿಯಕ್ಲಿಂದ ತಲೆಗೆಡ್ಸ್ಬಿಟ್ರಲ್ಲ, ಇವಳು ಮದುವೆ ಕಿತ್ತಾಕಕ್ಕೆ ಅಂತ ಯೋಚನೆ ಮಾಡ್ಕೊಬಿಟ್ಲು ಕಣ್ಬವ. ಹ್ಞೂ ಹ್ಞೂ ಯಾವಾಗ ಇವಳು ಮದುವೆ ಕಿತ್ತಾಕ್ಬೇಕು ಅಂತ ಯೋಚನೆ ಮಾಡ್ಕೊಬಿಟ್ಲು, ಕಾರಣ ಬೇಕಲ್ಲ. ಈಗ ನಮ್ಮ ಅತ್ತೆಗೆ ಗೊತ್ತು ಪಾಪ, ಈಗ ಚಿಕ್ಕ ವಯಸ್ಸಿಗೆ ಅಂದರೆ ಮೊದ್ಲು ಇವಳು ಆರು ತಿಂಗಳು ಮಗುವೇನೋ ನಮ್ಮ ಮಾವ ಸತ್ತೋದಾಗ, ಅಲ್ಲಿಂದ ಇಲ್ಲಿ ಗಂಟ್ಲುವೆ ಕೂಲಿ ನಾಲಿ ಮಾಡ್ಕೊಂಡು ಏನು ಬೇಕಾದಂಗೆ ಆಸ್ತಿ ಬದುಕಿದವ ಅವರು ನಮಗಿಂತ ಹೆಚ್ಚಾಗಿ ಬಡವ್ರಿಯ. ಅದಕ್ಕೆ ಹೆಂಗಾಗೋಯ್ತು, ಅವರು ಅತ್ತಿ ಆಗ್ಲಿಂದನೂ ಸಾಕಕ್ಕೆ ಒಂದು ಹೆಣ್ಮಗಿನ ಸಾಕಬೇಕು ಅಂದ್ರೆ ಎಷ್ಟು ಇರ್ತದೆ ಹೇಳಿ ಖರ್ಚು, ಹೆಂಗ ಮಾಡ್ಕೊಂಡು ಒಂದು ಜೊತೆ ಏನೋ ವಾರ ಜುಮ್ಕಿ ಮಾಡಿಸಿ ಮಡಗಿತ್ತಂತೆ. ಅದು ಅವ್ರು ಮಾಡಿಸಿರೋದು ಅಲ್ಲ, ಬುಂಡಮ್ಮವ್ರು ಮಾಡಿಸಿದ್ದಂತೆ. ಅಷ್ಟಿದ್ದು ಅಂದ್ಬಿಟ್ಟು ಮಾಡ್ತೀವಿ ಅಂದ್ರೆ ಈಗ ನಮ್ಮ ಏನು ಇದ್ದಕ್ಕಿದ್ದಂಗೆ ಮಾತಾಡಿ ಏನು ಅಂದ್ಬಿಟ್ಲು, ಇಲ್ಲಿ ಏನು ಮಾತಾಡೋಕ್ಕೆ ಮಾತಾಡ್ಬೇಡ ಅಂತ ಹೇಳ್ಕೊಂಡೆ ಕರ್ಕೊಂಡೋಗಿನಿ. ಕೂತ್ಕೊಂಡು ಪಟ್ಟೆಲಿ ವಾಚು ಉಂಗುರ ಬಟ್ಟೆ ಬೇಕೇ ಬೇಕು ಅಂತ ಆಟ ಮಾಡ್ಕೊಂಡು ಕೂತ್ಕೊಂಡು. ಆಮೇಲೆ ಇವರು ಅವ್ವ ಇನ್ನೇನು ಮಾಡೋದು ತಗೆ ಆಯಿತು ಅಂತ ಒಪ್ಕೊಬಿಡ್ತು. ಅದಾದಮೇಲೆ ಏನಾಯಿತು, ಪರ್ದಾಡೋಕ್ಕೆ ನನ್ಗೆ ಗೊತ್ತಾಯಿತು ಎಲ್ಲಿ ತಂದರು ಅಂದ್ಬಿಟ್ಟು ನಾನು ದುಡ್ಡು ತಗೊಂಡೋಗಿ ವಾಚು ಬಟ್ಟೆ ಉಂಗುರಕ್ಕೆ ದುಡ್ಡ ಕೊಟ್ಬಿಟ್ಟು ಬಂದಿದ್ದು ನಿಜ ಬಾವ.
ಅಯ್ಯೋ ಇರ್ಲಿ ಬಿಡಿ, ಈಗ ನೀರು ತಾನೇ ಹಾಕೋದು ವಾಚು ಬಟ್ಟೆ ಉಂಗುರ ಭದ್ರಳೇನು. ಅಯ್ಯೋ ಹಾಳಾದ ಬಡ್ಡಿ ಅದ ನಾನು ಅವ್ವನ್ಗೇನಾರೇ ಹಂಗೆ ಅಂದಿದ್ರಾಗ ಒಪ್ತು ಇದ್ದಿತ್ತಿಲ್ಲ ಬಿಡಿ ಅವಳು. ಇವತ್ತು ನಾನು ಒಪ್ಕೊಳ್ಳೋ ನಾನು ಒಪ್ಕೊಳ್ಳೋಣ ಅಂತಾಳೆ, ಅವತ್ತು ಒಪ್ಪೋ ಪರಿಸ್ಥಿತಿಲಿ ಇತ್ತಿತ್ತಿಲ್ಲ. ಹಿಂಗೆ ಹೇಳ್ದಾನೆ ಕೊಟ್ಬಿಟ್ಟಾನಲ್ಲ ಅನ್ಕೊಂಡು ಈಗ ಯಾರ್ಯಾರೋ ಚಾಡಿ ಚುಚ್ಚಿ ಏನು ಹೊತ್ತಿ ಜಗಳ ಹರಿತಿಲ್ಲ. ಅವತ್ತು ಕೇಳಿದ್ಲು ಮನೆ ದಿವಸ, ಹಲೋ ಹಿಂಗೆ ನೀನು ದುಡ್ಡು ಕೊಟ್ಟಂತಲ್ಲ ಮದುವೆ ಮಾಡ್ಕೊಳಕ್ಕೆ ಹಂಗೆ ಹಿಂಗೆ ಅಂತ ಕೇಳಿದ್ಲು. ಇರೋದು ಹೇಳ್ಬೇಕಲ್ಲ, ನನ್ನ ಮೇಲೆ ಆಣೆ ಮಾಡಿ ಹೇಳು ಅಂತ ಕುಂತವಳೆ. ಇನ್ನು ಇಲ್ದೋದು ಹೇಳಕ್ಕದ ಆಯಿತು ಉಂಕನವ, ನಿಜ ನಾನು ಕೊಟ್ಟಿದ್ದು ನಿಜ ಅಂತ ಅಂದ್ಬಿಟ್ಟೆ. ಎದ್ದು ಒಂಟೆ ಓದ್ಲಲ್ಲ ಹೊಲ್ತಕ್ಕೆ. ಸರಿ ಬಿಡಿ, ಅದೊಳೆ ಚಂದಕ್ಕಂತೆ ಎಲ್ಲ ಗೊತ್ತಾಯ್ಕಿಲ್ವಾ? ನೋಡ್ರಿ ಬಾ, ಹಿಂಗೆ ಹೊಟ್ಟೆ ಉರ್ಸ್ತಾರೆ ಸರಿಯಾ. ಈಗ ಹೋಗಿ ಹೊಲ್ತವು ಮುರಿದೋಗಿತ್ತು ಗುಡ್ಸ್ಲು, ಅದು ಯಾರ ಕೈಲಿ ತಾರಣೆ ಗರಿ ಎಣಸ್ಕೊಂಡ್ಲ ಕಣೆ ಏನು ಕಣೆ ಗುಡ್ಲಾಕಂದು ಅಲ್ಲ ಅವಳೆ ಕಣ್ ಬಾವ. ಹೆಂಗೆ ಮಾಡ್ಬೇಕು ಬಾವ, ಹಿಂಗಾದ್ರೆ ಚಂದ ಬಾವ? ಹಾಂ ಚಂದವ ಹೇಳಿ, ಈ ಥರ ಹೊಟ್ಟೆ ಉರ್ಸ್ತಾರಲ್ಲ ನಮ್ಮನ್ನ ಸರಿಯಾ? ಸರಿ ಅದಕ್ಕೂ ಇದಕ್ಕೂ ಯಾಕೆ ಸಂಬಂಧ, ಏನು ಸಂಬಂಧ ಬಂತೆ? ಈಗ ನಮ್ಮ ಅವ್ವನ್ ಕೇಳಿ ಹನ್ನೆರಡು ಇಪ್ಪತ್ತು ನಾನು ವ್ಯವಹಾರ ಮಾಡೋಣ, ನಾನು ಏನು ವ್ಯವಹಾರ ಮಾಡ್ತೀನಿ ಅಂತ ನಮ್ಮ ಅವ್ವನಿಗೆ ಗೊತ್ತಿಲ್ಲ. ಹನ್ನೆರಡು ಇಪ್ಪತ್ತನೇ ವ್ಯವಹಾರ ನಾನು ಮಾಡ್ಕೊ ಅಲ್ವಾ? ಅಲ್ಲಿ ಹೆಂಗಸ್ರುಗಳು ಬೇರೆ ಹೇಳಾರ. ಅವ ನಾನು ಹೇಳ್ತಿದ್ದೆ, ನಾನು ನಾನು ಒಂದು ಏನೇ ಮಾಡೋದು ನಮ್ಮ ಅವ್ವನ್ ಬಿಟ್ಟು ನಾನು ಮಾಡ್ತಿಲ್ಲ, ಎಲ್ಲ ಹಿಂಗೆ ಹಿಂಗೆ ಮಾಡ್ತೀನಿ ಕಣವ ಅಂತ ಹೇಳಿದೆ ತಪ್ಪಾಗೋಗೋದು. ಈಗ ನೀನು ಯಾವಾಗಲೂ ಹೇಳ್ತಿದ್ದಲ್ಲ, ಈಗ ಯಾಕೆ ಹೇಳಿಲ್ಲ ನೀನು? ಹಂಗೆ ಹಿಂಗೆ ಅನ್ಕೊಂಡು ಏನು ಕೈಲಿ ಬಲಿ ಅಂತ ಮಾತಾಡ್ಕೊಂಡು ಆಮೇಲೆ ಮುಖ್ಯವಾಗಿ ಉಳಿಗೆ ಗೊತ್ತಿದ್ದೆಲ್ಲ ವಿಷಯ ಹೇಳ್ಬಿಡಿ ಅಂತಲೇ ಹೇಳಿದೆ. ಮತ್ತೆ ಅವರು ಹೇಳಿತಿಲ್ಲ. ಇವಳ ಮೇಲೆ ಅಷ್ಟು ಚೆನ್ನಾಗಿದ್ದಲ್ಲ ಹೇಳೋಳು ಹೇಳೋಳು ಅಂದ್ರೆ ಅವ್ಳು ಗೊತ್ತಿರ್ತಾನೆ ಹೇಳೋಳು. ಹಿಂಗೆ ಮಾಡ್ಕೊಂಡು ರಗಳೆ ಮಾಡ್ಕೊಂಡು ಹೋಗಿ ಹೊಲ್ತ ಕುಂತವಳೆ. ನಾನು ಹೋಗ್ಕರ್ದೆ, ಇವಳು ಹೋಗ್ಕರ್ದ್ಲು, ಯಾರು ಕರೆದ್ರು ಬೇ ಬೊಗ್ತೇನೆ ಇಲ್ವಲ್ಲ. ನಾನು ಬರೋಕಿಲ್ಲ ನಾನು ಬರೋಕಿಲ್ಲ ನಾನು ಬರೋಕಿಲ್ಲ ನಾನು ಬರೋಕಿಲ್ಲ ಆಡುದ್ರಾಗ ಬೇ ಆಡ್ತಾ ಕೂತವಳೆ ಕಣ್ ಬಾಬಾ. ಏನು ಮಾಡ್ಬೇಕು ಕಣೆ, ಮಾಡಕ್ಕೆ ಕೆಲಸ ಇಲ್ಲ. ಅದೊಂದು ಆಡ್ ಸುದ್ದಿ ಅನ್ಕೊಂಡು ಅದಕ್ಕೂ ನಿಂತ್ಕೊಂಡ್ರ ಬಾಬಾ. ಅಯ್ಯ ಅತ್ತೆಗೇನು ಬುದ್ಧಿ ಇಲ್ವಾ? ಬುದ್ಧಿ ಇದ್ರಂಗೆ ಆಡಲ್ಲ. ಸುಮ್ಕಿರಿ ಅತ್ತಾಗ ಇವಳು ಬೇರೆ ಅದನ್ನೇ ಒಂದು ಎತ್ನೆಂಟು ಸುಮ್ ಕೂತವಳೆ. ಅದೊಂದು ದೊಡ್ಡ ಸುದ್ದಿ ಅಲ್ಲ, ನೀನು ತಲೆಗೆಡ್ಸ್ಕೊಬೇಡ, ನಿಮ್ಮ ಮತ್ಕೆ ಹೋಗಿ ಹೇಳ್ತೀನಿ ನಾನು. ಗೊತ್ತಳ ಅದೇನು ಸರ್ ಮಾಡ್ತಾಳೆ. ಓ ಸುಮ್ಕಿರಿ.
ಕನ್ನಡ ಭಾಳ ಹಿಂಸೆ ಹೋಗೋದೆ ಕನ್ನಡ ಮನೇಲಿ ನಮಗಂತೂ. ಹಿಂಗೆ ಆಡೋ ಚಂದವಣ. ಇನ್ನು ಮದುವೆಗೆ ಮೂರು ಎರಡು ತಿಂಗಳು ಆಗಿಲ್ಲ, ಆಲೆ ಮನೆ ಹೊಡೆದ್ಲು ಅಂತ ನನಗೊಂದು ದೂರ ಅಲ್ವಣ. ಏನು ಮೂರ್ನಾಲ್ಕು ಜನ ಇದ್ದಾರ ಗಂಡು ಮಕ್ಕಳು, ಯಾವ ಹಬ್ಬ ಅಂದ್ರೆ ಒಬ್ರು ನೋಡ್ಕೊತಾರೆ ಅಂತ. ಈಗ ನಾವು ಊರಲ್ಲಿರೋದು ಅವ್ರು ಕಾಡಲ್ಲಿರೋದು ನೋಡಿದಾರೆ ನನಗಿಲ್ಲ. ಅಯ್ಯೋ ಆಲೆ ಮಗನ ಸೊಸೆನ ದೂರ ಮಾಡ್ಬಿಟ್ಟಾರೆ, ಹೊರ್ಗೆ ಹಾಕ್ಬಿಟ್ಟವ್ರೆ, ಅದಕ್ಕೆ ಅಮ್ಮ ಬಂದು ಇಲ್ಲಿ ವನವಾಸ ಸತ್ತವಳೆ ಅಂತ ಅಂತಾರೆ ತಾನೆ. ಯಾ ಕಡೆ ಹಿಂಗೆ ಹೊಟ್ಟೆ ಉರ್ಸೋರು ನಮ್ಮನ್ನ? ನಿಜಕ್ಕೂ ನೆಮ್ಮದಿ ಅನ್ನೋದೇ ಇಲ್ಲ ಕನ್ನಡ ನಮಗಂತೂ.
ಅಯ್ಯೋ ಆಯಿತು ಸುಮ್ಕಿರು. ಅಯ್ಯೋ ಅದೊಂದು ಗಾನ್ ಸುದ್ದಿ. ಈಗ ನಾವು ಬೇಕಾದಷ್ಟು ಯಾವಾಗ ಲಕ್ಷ ಕಟ್ಲೆ ವ್ಯವಹಾರ ಮಾಡ್ತೀವಪ್ಪ, ಗೊತ್ತಿಲ್ಲ ನನಗೆ. ಅದಕ್ಕೆ ಎಲ್ಲ ಹೆಂಗ್ಸ್ಗಳು ಕೊಟ್ಟು ಬರೆಯಕತ್ತದ. ಅಯ್ಯೋ ಅದೊಳ್ಳೆ ಸರಿ ಆಯಿತು. ಏನೋ ಕಾಣೆ ಕಣ್ಬಾವ, ಮನೇಲಿ ಒಂದಿಷ್ಟು ನೆಮ್ಮದಿಲ್ಲ ಕಣ್ಬಾವ. ಇವಳು ಅಲ್ಲಿದ್ಲ ಹೋಗ್ಬಿಟ್ಟು ನನಗೆ ಒಂಥರ ಹುಚ್ಚು ಬಂದಾಗ್ಬಿಡ್ತು. ಇನ್ನು ಅವ್ವನು ಸರಿಯಾಗಿ ಮಾತಾಡ್ತಾರೆ, ಇಲ್ಲಿ ಮನೆಗೆ ಬಂದ್ರೆ ಅಲ್ಲಿ ಅಡುಗೆ ಮಾಡ್ಕೊಡೋರು ಕೆಲ್ಸಕ್ಕೆ ಹೋಗ್ಬೇಡ್ತ ನಾನು ಕೂತ್ಕೊಂಡಿರ್ತದ. ಆಗ ನಾನು ಇವಳು ಕರ್ಕೊ ಬಂದೆ. ಪಾಪ ರೋವನ್ನು ಇದ್ದಿದ್ದಿಲ್ಲ, ಕೆಲ್ಸಕ್ಕೆ ಹೋಗಿತ್ತು. ಅಯ್ಯೋ ಅದೆಷ್ಟು ಕೊರಗ್ತಾ ಇರೋದು ಏನೋ ಪಾಪ ಒಮ್ಮ ಬೇರೆ ನನಗೆ ಹೊಟ್ಟೆ ಉರಿತದೆ. ಅತ್ತೆಗೇನು ಮಾಡೋ ಕೆಲಸ ಇಲ್ಲ, ಅದನ್ನೆಲ್ಲ ಮುನ್ಸ್ ಕಚ್ಕೊಬಿಡಿ ಬಾಬಾ, ಹೋಯ್ತೀನಿ ನಿಮ್ಮ ಮಕ್ಕಳಿಗೆ ಹೇಳ್ತೀನಿ, ಇನ್ನು ಹಿಂಗೆಲ್ಲ ಮಾಡಿದಾರಂತ ಸರಿ ಅಂದ್ಬಿಟ್ಟು ಹೇಳ್ಸ್ತೀನಿ ಬಿಡಿ ನಾನು. ಹೆಂಗಾರು ಮಾಡಿ ಅಕ್ಕನ ಕೈಲಿ ಹೇಳ್ಸಿ ಬಾಬಾ, ನಿಮ್ದು ಅಮ್ಮೇಕನ್ ಬಾಬಾ, ಇದೊಂದು ಸಹಾಯ ಮಾಡ್ಕೊಡಿ, ಭಾಳ ತಲೆ ಕೆಟ್ಟದಂಗಾಗತ್ತೆ ಮನೆ ಒಳಗೆ. ಹಿಂಗೆ ಹಿಂಗೆಲ್ಲ ಕದ್ನ ಉಡ್ಸ್ಕೊಂಡು ಹಿಂಗೆ ಆಡೋದು ಚಂದ ಬಾಬಾ ಹೇಳಿ ನೀವೇ. ಚಂದಿಲ್ಲ ಕಣ್ ಬಾಬಾ, ಮನೇಲಿ ನಗ್ನಗಿತ ಇರ್ಬೇಕು ಏನೇ ಆದ್ರು. ಹಂಗಲ್ಲ ನಮ್ಮವ್ವ ಬರೀ ಕಿತಾಪತಿ ಬರೀ ಕಿತಾಪತಿ. ಅಯ್ಯೋ ಸುಮ್ಕಿರಿ ಅತ್ತಾಗೆ ತಲೆ ಕೆಟ್ಟೋದಂಗಾಯ್ತು. ಓ ಸುಮ್ಕಿರಿ ಆಯಿತು, ತಲೆಗೆಡ್ಸ್ಕೊಬಿಡಿ ಬಾಬಾ, ನಾನು ಹೋಯ್ತೀನಿ, ನಿಮ್ಮ ಅಕ್ಕನ ಕೊಟ್ಟು ನಾನು ಹೇಳ್ತೀನಿ ಈ ಥರ ಗಿತರ ಅಂತೆ ಅಂತ.
ಬರೋಕೆ ಹೇಳ್ಬಿಟ್ಟು ಅದೇನು ಬುದ್ಧಿ ಹೇಳಿಸ್ತೀನಿ ಬಿಡಿ. ಅದೊಂದು ದೊಡ್ಡ ಸುದ್ದಿ ನಾನು ಹೇಳ್ತೀನಿ ಅಂತ ಅದಕ್ಕೆ ಏನು ಅದೊಂದೇನು ದೊಡ್ಡಿದ ಈ ಅದೇ ಮಕ್ಳಾಟ ಆಡಂಗೆ ಆಡ್ಕೊಂಡು ಕೂತ್ಕೊಳ್ಳೋದು. ಏನು ಮಾಡಿರಿ ಹಂಗೆ ಕುಂತದೆ ಕಣ್ ಬಾವ, ಹಂಗೆ ಕೂತದೆ, ತಲೆ ಕೆಟ್ಟ ಕೆರೆ ಹಿಡ್ದೋದಂಗೆ ಆಗದೆ. ಸರಿ ಬಿಡಿ ಬಾವ. ಮಗ, ನೀನೇನು ಬೇಜಾರು ಮಾಡ್ಕೋಬೇಡ. ನಾನು ಹೋಗ್ಬಿಟ್ಟು ನಿಮ್ಮ ಅದಕ್ಕೆ ಕರ್ಕೊ ಬರ್ತೀನಿ ನಾಳಿಕೆ. ಇರೋ ವಿಷಯನ ಹೇಳ್ಬಿಟ್ಟು ಕರ್ಕೊ ಬರ್ತೀನಿ ಇರು.
ಕನ್ನಡ ಅಷ್ಟು ಮಾಡೋಣ, ಯಾಕೋ ಮನ್ಸಿಗೆ ನೆಮ್ಮದಿನೇ ಇಲ್ಲ ಕನ್ನಡ. ಮನೇಲಿ ಹಂಗ ಆಡ್ರು ಚಂದವ ಹೇಳಿ ಎಷ್ಟು ಬೇಜಾರಾಕಿಲ್ಲ.
ಗೊತ್ತು ಸುಮ್ಕಿರ್ ಮಗ, ಬೇಜಾರು ಮಾಡ್ಕೋಬೇಡ ಸುಮ್ಕಿರ್, ಎಲ್ಲ ಸರಿ ಮಾಡ್ತೀನಂತೆ. ಕರ್ಕೊಬತ್ತೀನಿ ನಿಮ್ಮ ಅದಕ್ಕೆ ಉಗಿತಾಳೆ ಸುಮ್ಕಿರು. ಏನವ ಅಮ್ಮನಿಗೇನು ಗೊತ್ತಾಯ್ತು? ಏನು ಸಣ್ಣ ಮಕ್ಳ ಏನಾದ್ರು ಹೇಳಿ ಕೇಳಿ ಮಾಡ್ಬೇಕಂತ ಯಾವಾಗ ಗಂಡಸರು ಸರಿ ಕಂದ್ಬಿಡು ಅವ್ರುವೆ. ಅದೇ ನಾನು ಹೇಳ್ತೀನಿ ಸುಮ್ಕಿರಿ ಬಾವ, ನೀವು ನೀವೇನು ಯತ್ನೆ ಮಾಡಕ್ ಹೋಗ್ಬೇಡಿ, ಎಲ್ಲ ಸರಿ ಆಯ್ತದೆ ಸುಮ್ಕಿರಿ. ಹ್ಞೂ ಸರಿ ಕಣ್ಬವ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.